ಸಂಪೂರ್ಣವಾಗಿ ಕಾನೂನು ವ್ಯವಸ್ಥೆ ಹದಗೆಟ್ಟಿದೆ ಅನ್ನೋದಕ್ಕೆ ಇದು ಜೀವಂತ ಸಾಕ್ಷಿ. ಒಬ್ಬ ವಕೀಲರು, ರಾಜ್ಯ ವಕೀಲರ ಪರಿಷತ್ತಿನ ಸದಸ್ಯರವರು, ಅಂತಹ ಒಂದು ವಕೀಲರ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ, ವಕೀಲಿ ವೃತ್ತಿ ಮಾಡಿಕೊಂಡು ಮನೆಗೆ ಹೋಗುವಂತಹ ಸಂದರ್ಭದಲ್ಲಿ ನಡು ರಸ್ತೆಯ ಮೇಲೆ ಮಚ್ಚ, ಕೋರ್ಟ್ ಆವರಣದಲ್ಲಿಯೇ ಮಚ್ಚನ್ನ ಹಿಡ್ಕೊಂಡು ಆ ನೋಡಿದ್ರೆ ಹೇಗೆ ಅನಿಸ್ತಾ ಇದೆ ಅಂತ. ಕೋರ್ಟ್ನಲ್ಲಿ ಎಲ್ಲಾ ರೀತಿಯಿಂದ ಪೊಲೀಸ್ ವ್ಯವಸ್ಥೆ ಇರ್ತದೆ, ಜನ ಇರ್ತಾರೆ. ಆದ್ರೂ ಕೂಡ ಇವತ್ತು ರಾಜಾರೋಷವಾಗಿ ಒಬ್ಬ ವಕೀಲರನ್ನ ಮಚ್ಚಿನಿಂದ ಕೊಚ್ಚಿ ಕೊಚ್ಚಿ ಹೊಡೆದಿರುವುದು ಇದು ಅತ್ಯಂತ ಹೇಯ ಕೃತ್ಯ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ಈ ರಾಜ್ಯದಲ್ಲಿ ಯಾರಿಗೂ ಕೂಡ ರಕ್ಷಣೆ ಇಲ್ಲ. ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರದ ಸಮಯದಲ್ಲಿ ಈ ರಾಜ್ಯದಲ್ಲಿ ಮಹಿಳೆಯರಿಗೂ ರಕ್ಷೆ ಇಲ್ಲ, ರಕ್ಷಣೆ ಇಲ್ಲ, ರೈತರಿಗೂ ರಕ್ಷಣೆ ಇಲ್ಲ, ಜನರಿಗೆ ನ್ಯಾಯ ಕೊಡಿಸುವಂತಹ ವಕೀಲರಿಗೂ ರಕ್ಷಣೆ ಇಲ್ಲ. ಅಂದ್ರೆ ಜನ ಇವತ್ತು ಅಸುರಕ್ಷಿತವಾಗಿ ಇದ್ದಾರೆ ಅನ್ನುವಂತಹ ಭಾವನೆ ರಾಜ್ಯದಲ್ಲಿ ಆಗ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಮಾನ್ಯ ರಾಜ್ಯಪಾಲರು, ಮಾನ್ಯ ಕೇಂದ್ರದ ಸರ್ಕಾರ ರಾಜ್ಯದಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ, ಅದನ್ನು ಸೂಕ್ಷ್ಮವಾಗಿ ಪರಿಗಣಿಸಿ ರಾಜ್ಯದಲ್ಲಿರುವಂತಹ ಜನರ ರಕ್ಷಣೆಯನ್ನು ಮಾಡಲಿಕ್ಕೆ ಮುಂದಾಗಬೇಕಂತೇಳಿ ನಾನು ಇವತ್ತು ಕೇಂದ್ರದ ಸರ್ಕಾರದಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ಯಾರು ಹತ್ಯೆಯನ್ನ ಮಾಡಿದಾನೆ ಅವನನ್ನ ಕ್ರೂರವಾದಂತಹ ಶಿಕ್ಷೆ ನಮ್ಮ ಕಾನೂನಿನ ಪ್ರಕಾರ ಗಲ್ಲು ಶಿಕ್ಷೆಯನ್ನ ಕೊಡಬೇಕಂತೇಳಿ ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ. ಈ ಸಂದರ್ಭದಲ್ಲಿ ಎಲ್ಲಾ ವಕೀಲ ಬಂಧುಗಳ ಪರವಾಗಿ ಇವತ್ತು ಮನವಿ ಪತ್ರವನ್ನ ನಾನು ಸಲ್ಲಿಸಲಿಕ್ಕೆ ಬಂದಿದ್ದೇವೆ. ಧನ್ಯವಾದಗಳು.
ಬೋಲೋ ಭಾರತ್ ಮಾತಾ ಕಿ ವಂದೇ. ಜಿಲ್ಲಾ ವಕೀಲರ ಸಂಘಕ್ಕೆ, ಜಿಲ್ಲಾ ವಕೀಲರ ಸಂಘಕ್ಕೆ ಒಂದೇ ಒಂದೇ. ಆರೋಪಿಗೆ.
ವಕೀಲರ ಸಂಘದ ಪದಾಧಿಕಾರಿಗಳೇ, ಬೀದರ್ ಜಿಲ್ಲಾ ವಕೀಲರ ಸಂಘದ ಹಿರಿಯ ಮತ್ತು ಕಿರಿಯ ಸದಸ್ಯರೇ, ಎಲ್ಲ ನೆರೆದಿರುವಂಥ ಪತ್ರಕರ್ತ ಬಂಧುಗಳೇ ಮತ್ತು ನಮ್ಮ ಪೊಲೀಸ್ ಬಂಧುಗಳೇ, ಇವತ್ತು ತಮಗೆಲ್ಲ ಗೊತ್ತಿರುವಂಥ ವಿಷಯ, ನಾವು ತೆಗೆದುಕೊಂಡಿರುವಂಥ ಹೋರಾಟ ಏನಿದೆ, ಇದು ವಕೀಲರ ಮೇಲೆ ನ್ಯಾಯಾಲಯದಲ್ಲಿ ಹಲ್ಲೆ ಆಗಿರುವಂಥದ್ದನ್ನ ಖಂಡಿಸ್ಲಿಕ್ಕೆ. ತಾವೆಲ್ಲ ಕೇಳಿದ್ರಿ, ನ್ಯಾಯಾಲಯದಲ್ಲಿ ಕೋರ್ಟಿನಲ್ಲಿ ವಕೀಲರ ಮೇಲೆ ಹಲ್ಲೆ ಮಾಡ್ತಾರೆ ಅಂದ್ರೆ ನಮ್ಮ ನ್ಯಾಯ ವ್ಯವಸ್ಥೆ, ನಮ್ಮ ಆಡಳಿತ ಸುವ್ಯವಸ್ಥೆ ಯಾವ ಮಟ್ಟಕ್ಕೆ ಕುಸಿದು ಹೋಗಿದೆ ಅಂತ ನಾನು ತಮ್ಮೆದುರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇಲ್ಲಿ ಯಾರಿಗೂ ರಕ್ಷಣೆ ಇಲ್ಲ. ಸಾಮಾನ್ಯ ಜನರಿಗಂತೂ ಬಿಡ್ರಿ, ಯಾರಿಗೂ ಭೂಮಿ ಮೇಲೆ ಇಲ್ಲಿ ಬದುಕಬೇಕಾದ್ರೆ ಎಲ್ಲರೂ ನೆಮ್ಮದಿಯಿಂದ ಬದುಕಬೇಕು.
ಆಡಳಿತ ವ್ಯವಸ್ಥೆ ಮಾಡ್ತಕ್ಕಂಥವ್ರು ಎಲ್ಲರ ಹಿತವನ್ನ ಕಾಪಾಡಬೇಕು. ಅದು ಬಿಟ್ಟು ಆಡುವಾಗಲೇ ಸಾರ್ವಜನಿಕರ ಮಧ್ಯದಲ್ಲಿ, ಅದು ನ್ಯಾಯಾಲಯದಲ್ಲಿ ಮಾಡ್ತಕ್ಕಿರುವಂತ ಹಲ್ಲೆ ಖಂಡನೀಯವಾಗಿರ್ತದೆ. ಅದಕ್ಕೆ ನಾವು ಖಂಡಿಸ್ತೀವಿ. ಅದಕ್ಕೆ ಈ ನಿಟ್ಟಿನಲ್ಲಿ ಅಲ್ಲಿ ಅಲ್ಲಿರುವಂತ ಪೊಲೀಸ್ ಸಿಬ್ಬಂದಿಗಳು ಆದಷ್ಟು ಬೇಗ ಅವರನ್ನ ಬಂಧಿಸಿ ತನಿಖೆ ಕೈಗೊಂಡು ಅವರ ವಿರುದ್ಧ ಅಂತಿಮ ವರದಿಯನ್ನು ಸಲ್ಲಿಸಿ ನ್ಯಾಯಾಲಯಕ್ಕೆ ಅವನನ್ನ ದಂಡಿಸಲಿಕ್ಕೆ ಮತ್ತು ವಿಚಾರಣೆಗೊಳಪಡಿಸಲಿಕ್ಕೆ ಕ್ರಮ ಕೈಗೊಳ್ಳಬೇಕಂತ ನಮ್ಮ ಆಗ್ರಹ ಇದೆ.
ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬುಧವಾರ ಮಧ್ಯಾಹ್ನ ಕೃಷ್ಣಗಿರಿ ಜಿಲ್ಲೆಯ ಹೊಸೂರು ನ್ಯಾಯಾಲಯ ಸಂಕೀರ್ಣದಲ್ಲಿ ಕರ್ನಾಟಕ ರಾಜ್ಯ ವಕೀಲ ಪರಿಷತ್ತಿನ ಸದಸ್ಯರಾದ ಸಹೋದರ ಆನಂದ್ ಅವರ ಅವರ ಮೇಲೆ ಆ, ಗುಮಸ್ತನ ಕಣ್ಣನ ಹ- ಹಾಡೋ ಹಗಲೇ ಕ್ರೂರವಾಗಿ ಹಲ್ಲೆ ನಡೆಸಲಾಯಿತು. ಹಲ್ಲೆಯಿಂದ ವಕೀಲರಾದ ಆನಂದ್ ಅವರ ಸ್ಥಿತಿ ಚಿಂತಾಜನಕವಾಗಿದ್ದು, ಜೀವ ಮತ್ತು ಮರಣದ ನಡುವೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಕೃತ್ಯವು ಅತ್ಯಂತ ಘೋರ ಕೃತ್ಯವಾಗಿದೆ. ಜಿಲ್ಲಾ ವಕೀಲರ ಸಂಘವು ಇದನ್ನು ತೀವ್ರವಾಗಿ ಖಂಡಿಸುತ್ತದೆ. ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುವುದೇನೆಂದರೆ, ವಕೀಲರ ಹಿತರಕ್ಷಣೆ ಹಿತ ಹಿತ ಮತ್ತು ಜೀವದ ರಕ್ಷಣೆ ನೀಡುವ ನಿಟ್ಟಿನಲ್ಲಿ ನ್ಯಾಯಾಲಯದ ಆವರಣದಲ್ಲಿ ಸೂಕ್ತ ಸುರಕ್ಷತೆ ಕ್ರಮಗಳನ್ನು ಕೈಗೊಳ್ಳಬೇಕು. ಮುಂದಿನ ದಿನಗಳಲ್ಲಿ ಇಂಥ ಕ- ಇಂಥ ಕೃತ್ಯಗಳು ಮರುಕಳಿಸಿದರೆ ದೇಶ ಮತ್ತು ರಾಜ್ಯದ ಎಲ್ಲಾ ವಕೀಲರು ಬೀದಿಗಿಳಿದು ಉಗ್ರ ಹೋರಾಟ ಮಾಡಲಾಗುವುದು. ಆದ್ದರಿಂದ ಈ ಕೃತ್ಯವನ್ನು ಎಸಗಿದ ಆರೋಪಿಯ ಮೇಲೆ ಸೂಕ್ತವಾದ ತನಿಖೆ ಮಾಡಿ ಆರೋಪಿತನಿಗೆ ಶಿಕ್ಷೆ ಒಳಪಡಿಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಎಲ್ಲರೂ.
Gandhiganj P S.